ಅಸ್ಥಿಪಂಜರಗಳು, ಬುರುಡೆಗಳು ಸುಳ್ಳನ್ನು ಹೇಳಲಾರವು. ಇದು ಫೊರೆನ್ಸಿಕ್ ಎಕ್ಸ್ಪರ್ಟ್ಸ್ ಹೇಳುವಂಥ ಮಾತು. ಈ ಒಂದನ್ನು ಸತ್ಯವನ್ನು ಆ ಒಂದು ಬುರುಡೆಯಾಗಲಿ, ಆ ಅಸ್ಥಿಪಂಜರವಾಗಲಿ, ಆ ದೇಹವಾಗಲಿ ಹೇಳ್ತಾ ಬರುತ್ತೆ. ಯಾವ ರೀತಿ ನಾನು ಸತ್ತೆ, ಯಾವ ರೀತಿ ನಾನು ಕೊಲೆಗೈಯಲ್ಪಟ್ಟೆ, ನನ್ನನ್ನು ಒಬ್ಬ ವ್ಯಕ್ತಿ ಅತ್ಯಾಚಾರ ಮಾಡಿದ್ನ ಅಥವಾ ಸಾಮೂಹಿಕ ಅತ್ಯಾಚಾರಕ್ಕೊಳಗಾಗಿದ್ನ, ನನ್ನನ್ನು ಊಟಕ್ಕಿಂತ ಮೊದಲು ಅತ್ಯಾಚಾರ ಮಾಡಿದ್ರ, ಊಟ ಕೊಟ್ಟು ಅತ್ಯಾಚಾರ ಮಾಡಿದ್ರ, ಇಲ್ಲ ಅತ್ಯಾಚಾರ ಮಾಡಿದ ಮೇಲೆ ಬಾಯಿಗೆ ಅನ್ನ ತುರುಕಿದ್ರ, ಅಥವಾ ಸತ್ತ ಮೇಲೆ ನನ್ನ ಬಾಡಿಯೊಳಗಡೆ ಕೆಲವೊಂದು ಆಹಾರವನ್ನಾಗಲಿ ಅಥವಾ ಫಾರಿನ್ ಆಬ್ಜೆಕ್ಟ್ಸ್ ಏನಿದೆ ಅದನ್ನು ತುರುಕಿದ್ರ, ಇವೆಲ್ಲವನ್ನೂ ಕೂಡ ಒಂದು ಹೆಣ ಮಾತಾಡುತ್ತೆ. ಸಾಯಕ್ಕಿಂತ ಮೊದಲೇ ನನಗೆ ಹೊಡೆದಿದ್ರ ಅಥವಾ ಹೊ ಸತ್ತ ಮೇಲೆ ನನಗೆ ಹೊಡೆದಿದ್ರ, ಸಾಯಿಸಿ ನೀರಿಗೆ ಹಾಕಿದ್ರ, ಇಲ್ಲ ತಳ್ಳಿದ್ರ, ಇವೆಲ್ಲವೂ ಕೂಡ ಒಂದು ಹೆಣ ಮಾತಾಡುತ್ತೆ. ಇದನ್ನು ರೂಲ್ ಔಟ್ ಮಾಡೋಕ್ಕೆ ಭಾಳ ಕಷ್ಟ. ಒಣ ಮಾತುಗಾರಿಕೆಯಿಂದ ಅಥವಾ ಯಾವುದೋ ಒಂದು ರೀತಿಯಾದ ಭ್ರಮೆಗಳಲ್ಲಿ ಅಥವಾ ಮೌಢ್ಯಗಳಲ್ಲಿ ಮಾತನಾಡೋದು ಬೇರೆ. ಸೈನ್ಸ್ ಅಂತ ಹೇಳುವಂಥದ್ದೇ ಆ ವಿಚಾರದಲ್ಲಿ. ಇದು ಒಂದು ಕಡೆ ಇರಲಿ. ನನಗನ್ಸಿದ ಪ್ರಕಾರ ಮಾಧ್ಯಮ ಮಿತ್ರರಲ್ಲೋ ಅಥವಾ ಹೋರಾಟಗಾರರಲ್ಲೋ ಒಂದು ಸಮಚಿತ್ತದಿಂದ ಈ ಒಂದು ಪ್ರಕರಣವನ್ನು ಮತ್ತು ನಮಗೆ ಒಂದು ಅವೈಲಬಿಲಿಟಿ ಇರುವಂತಹ ಮಾನ್ಯ ನ್ಯಾಯಾಲಯದ ಆ ತೀರ್ಪಿನಲ್ಲಿ ಸಾಕ್ಷಿ ನುಡಿದಿರುವಂಥ ವ್ಯಕ್ತಿಗಳು, ಇವರೆಲ್ಲರ ಹೇಳಿಕೆಗಳು, ಅವತ್ತಿನ ಮಾಧ್ಯಮದಲ್ಲಿ ಬಂದಂತಹ ವರದಿಗಳು, ಮತ್ತು ಸಾಕ್ಷಿಯಾಗಿ ಪರಿಗಣಿಸದೇ ಹೋಗಿದ್ದಂತಹ ಕೆಲವು ಉಳಿದೋದ ಸಾಕ್ಷಿಗಳು ಇವಾಗ ಮಾತಾಡ್ತಿದ್ದಾರಲ್ಲ ಅವರೆಲ್ಲರೂ ಕೂಡ, ಎಲ್ಲ ಸಾಕ್ಷಿಗಳನ್ನು ಕೂಡ ಅವತ್ತಿನ ತನಿಖಾಧಿಕಾರಿಗಳು ನ್ಯಾಯಾಲಯದ ಮುಂದೆ ಇಡಲಿಲ್ಲ. ಉದಾಹರಣೆಗೆ ಎಲ್ಲವೂ ಒಂದು ಕಡೆ ಇವ್ರು ಹೇಳ್ತಿದ್ದಾರೆ, ಹೊರಗಿನ ವ್ಯಕ್ತಿಗಳು ನಮ್ಮನ್ನು ಮ್ಯಾಪಿಂಗ್ ಮಾಡಿಸಿದ್ರು, ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಮಾಡಿಸಿದ್ರು, ಟೋಪಿ ಹಾಕಿದ್ರು ಅಂತ. ಟೋಪಿ ಹಾಕಿದ್ದು ಅವ್ರ ತಲೆಗೆಲ್ಲ, ಟೋಪಿ ನ್ಯಾಯಾಲಯಕ್ಕೆ ಹಾಕ್ಬಿಟ್ಟಿದ್ದಾರೆ ತನಿಖಾಧಿಕಾರಿಗಳು. ಇದರಲ್ಲಿ ಏನು ನಾನು ಸರ್ಕ್ಯಾಸಮ್ ಅಲ್ಲ, ಇದು ಇರೋ ವಿಚಾರ ಹೇಳ್ತಾ ಇದ್ದೇನೆ. ಯಾವುದೇ ರೀತಿಯಾದಂತಹ ಈ ಸಂದೇಹಾಸ್ಪದ ವ್ಯಕ್ತಿಗಳನ್ನು ಯಾವುದೇ ರೀತಿಯಾಗಿ ತನಿಖೆಗೊಳಪಡಿಸಲಿಲ್ಲ ಅಂತಲೇ ತೀರ್ಪಿನಲ್ಲಿ ಉಲ್ಲೇಖ ಆಗಿರುವುದು. ದಯಮಾಡಿ ಇದನ್ನು ಸಮಚಿತ್ತದಲ್ಲಿ ತಗೊಳ್ಳಿ.
ಆರೋಪಿ ಸ್ಥಾನದಲ್ಲಿರುವಂಥ ವ್ಯಕ್ತಿಗಳು ನಾವು ಮಂಪರು ಪರೀಕ್ಷೆಗೆ ನಾರ್ಕೋ ಅನಾಲಿಸಿಸ್ಗೆ ಒಳಪಟ್ಟಿದ್ದೇವೆ ಅಂತ ಹೇಳ್ಕೊಳ್ತಾ ಬರಲ್ಲ ಸರ್.
ಅಂತ ಇದ್ದಾರೆ. ಅವರು ಹೇಳ್ತಾನೇ ಇದ್ದಾರೆ. ಅಥವಾ ಇನ್ನೊಬ್ಬರು ಮುಂದುವರೆದು ಏನು ಹೇಳ್ತಿದ್ದಾರೆ, ನಾವು ಬೆಳ್ತಂಗಡಿಯಲ್ಲೂ ಮಾಡಿಸ್ಕೊಂಡ್ವಿ, ಬೆಂಗಳೂರಿನಲ್ಲೂ ಮಾಡಿಸ್ಕೊಂಡ್ವಿ, ಚೆನ್ನೈಲೂ ಮಾಡಿಸ್ಕೊಂಡ್ವಿ, ಅದ್ಯಾವುದೋ ಗೆಸ್ಟ್ ಹೌಸಲ್ಲಿ ನಮ್ಮನ್ನು ಕರ್ಕೊಂಡೋಗಿ ನ್ಯಾಯಾಧೀಶರೇ ಹೇಳಿದ್ರು, ನಿಮಗೆ ನೀವು ಮುಂದೆ ಬಾಳಬೇಕಾದಂಥ ಯುವಕರು, ನಿಮಗೆ ಈ ಟೆಸ್ಟ್ಗಳನ್ನೆಲ್ಲ ಮಾಡಿಬಿಟ್ರೆ ನಿಮ್ಮ ಆರೋಗ್ಯ ಹದಗೆಟ್ಟು ಹೋಗುತ್ತೆ, ಬೇಡ ಬಿಡಿ ಅಂತ ಹೇಳಿದ್ರು ಅಂತ. ನಾವು ಯಾರು ಜಡ್ಜ್ ಅಂತಾದರೂ ಹೇಳಬೇಕಲ್ಲ, ಯಾವ ಜಡ್ಜು ಇದನ್ನು ಹೇಳಲಿಕ್ಕೆ ಸಾಧ್ಯ ನ್ಯಾಯಿಕ ಪ್ರಕ್ರಿಯೆಯಲ್ಲಿ? ನನಗಂತೂ ಗೊತ್ತಿಲ್ಲ. ಯಾವುದೋ ಪ ಕಟ್ಟೆ ಪಂಚಾಯಿತಿಯವರು ಹೇಳಲಿಕ್ಕೆ ಸಾಧ್ಯತೆ ಇದೆ, ಆದರೆ ಸಂವಿಧಾನಾತ್ಮಕವಾಗಿ ನಡಿಬೇಕಾದಂಥ ನ್ಯಾಯಾಂಗ ವ್ಯವಸ್ಥೆಯಲ್ಲಿರುವ ನ್ಯಾಯಿಕ ಸ್ಥಾನದಲ್ಲಿರುವ ನ್ಯಾಯಾಧೀಶರು ಈ ರೀತಿಯಾಗಿ ಹೇಳಿದ್ದು ಮೂವತ್ತಾರು ವರ್ಷದ ನನ್ನ ಅನುಭವದಲ್ಲಿ ಎಲ್ಲವೂ ಕಂಡಿಲ್ಲ. ಯಾಕೆ ಅಂದರೆ ಮೂವತ್ತಾರು ವರ್ಷವೂ ನಾನು ಕಾನೂನಿನ ಕೆಳಗೆ ಮತ್ತು ನ್ಯಾಯಾಲಯದಲ್ಲಿ ಕಟಕಟೆಯಲ್ಲಿ ನಿಂತು ಸಾಕ್ಷಿಯಾಗಿ, ದೂರುದಾರರಾಗಿ, ಅಷ್ಟೇ ಯಾಕೆ ನಾನೇ ಆರೋಪಿಯಾಗಿ ಕೂಡ ನಿಂತಿದ್ದೇನೆ ಹೋರಾಟದ ಬದುಕಿನಲ್ಲಿ. ಬೇರೆ ವಿಚಾರ. ಇಲ್ಲಿ ಹೇಗೆ ನ್ಯಾಯ ವಿತರಣೆ ಆಗುತ್ತೆ, ಹೇಗೆ ಸಾಕ್ಷಿ ನುಡಿಬೇಕಾಗುತ್ತೆ, ಹೇಗೆ ಕ್ರಾಸ್ ಎಕ್ಸಾಮಿನೇಷನ್ ಆಗುತ್ತೆ, ಹೇಗೆ ವಿಚಾರಣೆಗಳು ನಡೆಯುತ್ತೆ, ನಾವು ನಡ್ಕೊಳ್ಬೇಕಾಗತ್ತೆ, ಎಲ್ಲವನ್ನು ನಾನು ಬಹಳ ಹತ್ತಿರದಿಂದ ಅನುಭವಿಸಿದ್ದೇನೆ. ಇವರು ಹೇಳಿದ್ದು ಬೇರೆ, ಆದರೆ ಕೋರ್ಟ್ನಲ್ಲಿ ನಡೆದಿದ್ದೇ ಬೇರೆ. ನ್ಯಾಯಾಧೀಶರು ಅಲ್ಲಿ ಮೆನ್ಷನ್ ಮಾಡ್ತಾರೆ, ಯಾವುದೇ ರೀತಿಯ ದಾಖಲೆಗಳನ್ನು ತನಿಖಾಧಿಕಾರಿಗಳು ನ್ಯಾಯಾಂಗದ ಮುಂದೆ ಇಡಲಿಲ್ಲ, ಒಂದೇ ಒಂದು ಸಣ್ಣ ತನಿಖೆ ಈ ಸಂದೇಹಾಸ್ಪದ ವ್ಯಕ್ತಿಗಳ ಮೇಲೆ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಒಂದು ಸಣ್ಣ ಸಾಕ್ಷಿ ಕೂಡ ಇಲ್ಲ ಅಂತ ಹೇಳೋದನ್ನ ಹೇಳ್ತಾರೆ. ಸೊ ಜೊತೆಯಲ್ಲಿ ನಾನು ಒಂದು ಕಾಮನ್ ಸೆನ್ಸಲ್ಲಿ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ಸರ್. ನೋಡಿ, ಅವತ್ತು ನಮ್ಮಲ್ಲೊಬ್ಬರು ಸಾಕ್ಷಿ ಬಂದಿದ್ದಾರೆ. ಈಗ ಆ ಸಾಕ್ಷಿಯ ಮೇಲೆ ನನಗೆ ತುಂಬ ಭರವಸೆ ಇದೆ. ಎಲ್ಲ ರೀತಿಯ ಅಗ್ನಿ ಪರೀಕ್ಷೆಗಳಿಗೆ ಆ ಆ ಸಾಕ್ಷಿಯನ್ನು ನಾನು ಒಡ್ಡಿದ್ದೇನೆ. ಇಬ್ಬರು ಮೊದಲು ಬಂದಂಥವರು, ಅವರಲ್ಲಿ ಒಬ್ಬರು ಇವಾಗ ನಿಧನರಾಗಿದ್ದಾರೆ. ಅದಕ್ಕೂ ಕೂಡ ಯಾರೋ ಏನೋ ಒಂದು ರೀತಿಯ ಲೇವಡಿ ಮಾಡೋದೆಲ್ಲ ನಡೆದಿದೆ ಮಾಧ್ಯಮಗಳಲ್ಲಿ. ಅದಕ್ಕೆ ಬೇಕಾದಂಥ ಸಾಕ್ಷಿಗಳು ಸತ್ತೋಗಿದ್ದಕ್ಕೆ, ಇಲ್ಲಿ ಬಂದಿದ್ದಕ್ಕಂತೂ ಸಾಕ್ಷಿ ಇದೆ, ಸತ್ತೋಗಿರೋಕ್ಕೆ ಎಲ್ಲ ಏನೇನು ಬೇಕು ಅವರೆಲ್ಲವನ್ನು ಕೂಡ ನನಗೆ ಒದಗಿಸಿದ್ದಾರೆ. ಅವರೇನು ಭಿಕ್ಷುಕರೇನಲ್ಲ, ಒಳ್ಳೆಯ ಒಂದು ಹಿನ್ನೆಲೆಯಿಂದ ಬಂದಂತಹ, ಸಮುದಾಯದಲ್ಲೇ ಗುರುತಿಸಿಕೊಂಡಿರುವಂತಹ, ದೊಡ್ಡ ಸಮುದಾಯಕ್ಕೆ ಸೇರಿದಂತಹ ಇಬ್ಬರು ಮಹಿಳೆಯರು, ಸಾತ್ವಿಕ ಧಾರ್ಮಿಕ ವ್ಯಕ್ತಿಗಳು. ಒಂದು ಕಡೆ ಅವರು ಆ ದಿನ ಹೋಗಿದ್ದಾರೆ, ನೋಡಿದ್ದಾರೆ. ನಾನು ಹೇಳೋದನ್ನ ಅವ್ರು ಹೇಳೋದನ್ನ ನಾನು ನಂಬೋದು, ಆದರೆ ನಾನು ಹೇಳೋದನ್ನ ನೀವು ನಂಬಲ್ಲ, ಅದು ಬೇರೆ ವಿಚಾರ, ನಂಬಲಿ ಅಂತಲ್ಲ. ಆದರೆ ಅವತ್ತಿನವರೆಗೂ ಕೂಡ ಅದೇ ಪ್ರದೇಶದಲ್ಲಿ ಇದ್ದಂತಹ ಬಸ್ ಸ್ಟಾಪ್, ಇದು ಬಹಳ ಮುಖ್ಯ ಕೇಳ್ತಾ ಇದ್ದೀನಿ. ಬಸ್ ಸ್ಟಾಪ್ ಯಾರಿಗೆ ಸೇರಿದ್ದು? ಸರ್ಕಾರಕ್ಕೆ ಸೇರಿತ್ತಾ ಅಥವಾ ಖಾಸಗಿ ವ್ಯಕ್ತಿಗಳಿಗೆ ಸೇರಿತ್ತಾ? ಯಾಕೆ ಅದು ಇದ್ದಕ್ಕಿದ್ದ ಹಾಗೆ ಮಾಯ ಆಯಿತು?
ಅಲ್ಲಿದ್ದಂತಹ ಸಿ ಸಿ ಕ್ಯಾಮ್ರಾ ಎಲ್ಲಿಗೆ ಹೋಯಿತು? ಯಾಕೆ ಆ ದಿನ ಸಿ ಸಿ ಕ್ಯಾಮ್ರಾದ ಫೂಟೇಜ್ಗಳನ್ನು ಈ ತನಿಖಾಧಿಕಾರಿಗಳು ಕಲೆಕ್ಟ್ ಮಾಡಲಿಲ್ಲ? ಯಾಕೆ ಅದನ್ನು ನ್ಯಾಯಾಂಗದ ಮುಂದೆ ಇಡಲಿಲ್ಲ? ಈಗ ಸಾಕ್ಷಿಗಳು ಕೇಳ್ತಾ ಇರೋದು ಅದೇನೇ ನಮಗೆ. ನಾವು ಅಲ್ಲಿ ಓಡಾಡಿದ್ದೆಲ್ಲ ಅಲ್ಲಿ ಸಿ ಸಿ ಕ್ಯಾಮ್ರಾದಲ್ಲಿ ಇರಬೇಕಲ್ಲ ಸರ್, ಆ ಸಿ ಸಿ ಕ್ಯಾಮ್ರಾ ತೆಗ್ಸಿ ಅಂತಾರೆ. ಎಲ್ಲಿಂದ ತೆಗ್ಸೋಣ? ಸಿ ಸಿ ಕ್ಯಾಮ್ರಾವೇ ಇಲ್ಲ. ಈ ಒಂದು ಕೃತ್ಯವನ್ನು ಸಾಮಾನ್ಯರಲ್ಲಿ ಸಾಮಾನ್ಯ ಬಡವ ಮಾಡಿದರೆ ಒಂದು ಕಟ್ಟಡವನ್ನು ಧ್ವಂಸ ಮಾಡೋ ಮಟ್ಟಕ್ಕೆ ಅವನು ಏನಾದ್ರೂ ಸಾಕ್ಷಿ ನಾಶ ಮಾಡಲಿಕ್ಕೆ ಸಾಧ್ಯತೆ ಇದೆಯಾ? ಸಾಧ್ಯ ಖಂಡಿತವಾಗ್ಲೂ ಇಲ್ಲ. ನೂರಕ್ಕೆ ನೂರು ಜನ ಹೇಳಬೇಕಾಗಿದ್ದು ಇದು ಸಾಧ್ಯವಲ್ಲದೆ ಮಾತು. ಅವನು ಈ ಹೆಣವನ್ನು ತಗೊಂಡೋಗಿ ಎಸಿಲಿಕ್ಕೆ ಹೋಗ್ತಾನೋ, ಇಲ್ಲ ಮತ್ತೆ ಬಂದು ಕಟ್ಟಡ ಬೀಳಿಸ್ಕೊಂಡು ಕೂತ್ಕೊಳ್ತಾನೋ, ಅಥವಾ ಅವನು ಜನಗಳನ್ನೆಲ್ಲ ಬಿಡಲಿಕ್ಕೆ ಒಂದು ಕೆಪಾಸಿಟಿ ಇದೆಯೋ, ಅವನ ಹಿನ್ನೆಲೆ ಏನು? ಯಾವುದೋ ಒಂದು ಹೋಟೆಲ್ನಲ್ಲಿ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ತಿದ್ದಂಥ ಮಾಣಿ ಕೆಲಸ ಮಾಡ್ತಿದ್ದಾನೆ ಅಂತ ಹೇಳುವಂಥದ್ದು ನನ್ನ ನೆನಪು. ಚೂರು ಓದಿದ್ದಾನೆ, ಸ್ವಲ್ಪ ಓದಿದ್ದಾನೆ, ತಂದೆ ಶಿಕ್ಷಕರಾಗಿದ್ದಂಥವ್ರು, ಕರಾಟೆ ಪಟು, ಒಂದು ಕುಡಿಯಲ್ಲ, ಸಿಗರೇಟ್ ಸೇದಲ್ಲ, ಚಟಗಳು ಯಾವುದೂ ಇಲ್ಲ, ಸ್ವಲ್ಪ ಮಂದಬುದ್ಧಿಯವನು. ಇಷ್ಟು ಬಿಟ್ಟರೆ ಬೇರೆ ಏನು. ಹಗಲೆಲ್ಲ ದೇವ್ರ ಜ್ಞಾನ ಮಾ ಧ್ಯಾನ ಮಾಡುವಂಥದ್ದು, ದೇವಸ್ಥಾನಗಳಿಗೆ ವಿಸಿಟ್ ಕೊಡುವಂಥದ್ದು ಅವನ ಒಂದು ದೌರ್ಬಲ್ಯ. ಪ್ಲಸ್ಸೋ ಮೈನಸ್ಸೋ ಗೊತ್ತಿಲ್ಲ, ದೌರ್ಬಲ್ಯವೇ. ಆ ದೌರ್ಬಲ್ಯದಿಂದಲೇ ಅವನು ಅವತ್ತು ಆರೋಪಿ ಸ್ಥಾನದಲ್ಲಿ ನಿಂತಿರೋದು. ಆ ದೌರ್ಬಲ್ಯ ಇರಲಿಲ್ಲ ಅಂದರೆ ಸುಖ ಸುಮ್ಮನೆ ಸಿಕ್ಕಾಕತ್ತಿರಲಿಲ್ಲ. ಏನಾದರೂ ಆಗಲಿ, ಆಗೋಗಿದೆ. ಈವಾಗ ಅವನಲ್ಲ ಅಂತ ಹೇಳೋದಕ್ಕೆ ಬಹಳಷ್ಟು ವಿಚಾರಗಳನ್ನು ನ್ಯಾಯಾಲಯ ಪರಿಗಣಿಸಿದೆ. ಜೊತೆಯಲ್ಲಿ ನ್ಯಾಯಾಲಯಕ್ಕೆ ಮುನ್ ಮುಂದೆ ಬರೆದಂಥ ಸಾಕ್ಷಿಗಳು ಈಗ ಜೀವಂತವಾಗಿ ಯಾರಿದ್ದಾರೆ ಅವರು ಹೇಳುವಂಥದ್ದು ಇವೆಲ್ಲವನ್ನು ನಾವು ಪರಿಗಣಿಸಬೇಕಾಗ್ತದೆ. ಯಾರು ಮಾಡಿದ್ದಾರೆ ಅಂತ ಹೇಳೋದು ಬೇರೆ ಮಾತು, ಅದು ನಾನು ಹೇಳಬೇಕಾದಂಥ ವಿಚಾರನೂ ಅಲ್ಲ, ಹೇಳಬಾರ್ದು ಕೂಡ. ತನಿಖಾಧಿಕಾರಿಗಳು ಪ್ರಾಮಾಣಿಕವಾಗಿ ತನಿಖೆ ಮಾಡಿ ಇದನ್ನು ಹೊರಗಡೆ ತಂದು ತಮ್ಮ ಶಂಕದ ಮೂಲಕನೇ ಈ ತೀರ್ಥವನ್ನು ಕೊಡಬೇಕು. ಒಬ್ಬೊಬ್ಬರ ಬಾಯಲ್ಲಿ ಒಂದೊಂದು ರೀತಿ ಮಾತನಾಡೋದಲ್ಲ. ನಮಗೆ ಬೇಕಾಗಿದ್ದೇನು, ಆ ಧರ್ಮಸ್ಥಳದ ಒಂದು ಸ್ಯಾಂಕ್ಟಿಟಿ ಏನಿದೆ ಅದನ್ನು ಎತ್ತಿ ಹಿಡಿಯುವ ಕೆಲಸವೂ ಆಗಬೇಕಾಗಿದೆ. ಅದಕ್ಕೇನು ಕಳಂಕ ಹತ್ಕೊಳ್ತಾ ಇದೆ, ಆನೆಸ್ಟಾಗಿ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಇದು ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟ ವಿಚಾರವಷ್ಟೇ ಅಲ್ಲ, ಒಂದು ದೊಡ್ಡ ಒಂದು ಸಮುದಾಯದ ಭಾವನೆಗಳಿಗೆ ಬಂದಿರುವ ಧಕ್ಕೆ ಇದು. ಅದನ್ನು ಹೋಗಲಾಡಿಸುವ ಕೆಲಸವನ್ನು ಸರ್ಕಾರ ಮಾಡಲೇಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹಿಸ್ತಾ ಇರುವಂಥದ್ದು, ಯಾಕೆ ಇಷ್ಟು ನಿಧಾನಗತಿಯಾಗಿ ಒಂದು ಯೋಚನೆ ಬಿದ್ದಿದ್ದೀರಿ?
ನಿಮಗೆ ಆ ಪವರ್ ಇದೆ, ಜವಾಬ್ದಾರಿ ಜೊತೆಯಲ್ಲಿ ಆ ಒಂದು ಶಕ್ತಿ ಇದೆ, ಆ ಶಕ್ತಿ ಇದೆ ಅಂದರೆ ಪುನರ್ ತನಿಖೆ ಮಾಡಿಸುವಂಥದ್ದು, ಹೆಚ್ಚುವರಿ ತನಿಖೆ ಮಾಡಲಿಕ್ಕೆ ಈ ಬಡಪಾಯಿ ಯಾರು ನಮ್ಮ ಸೌಜನ್ಯಳ ತಾಯಿನೇ ಹೋಗ್ಬೇಕು ಕೇಳಬೇಕು ಅಂತ ಏನಿಲ್ಲ. ತಾವೂ ಕೂಡ ಈ ಒಂದು ವಾತಾವರಣವನ್ನು ನೋಡ್ತಾ ಇದ್ದೀರಾ, ಎಷ್ಟೊಂದು ಗಲಭೆಗಳಾಗ್ತಿದೆ, ಎಷ್ಟೊಂದು ಪ್ರಕ್ಷುಬ್ಧತೆ ನಮ್ಮನ್ನು ಕಾಡ್ತಾ ಇದೆ, ಪರಸ್ಪರ ಒಂದು ಅಪನಂಬಿಕೆಗಳು ಕಾಡ್ತಾ ಇದೆ. ಇವೆಲ್ಲದರ ನಡುವೆ ನಾವು ಎಲ್ಲರೂ ನ್ಯಾಯಕ್ಕೋಸ್ಕರ ನಾವು ಹಪಹಪಿಸ್ತಾ ಇದ್ದೀವಿ, ಆಗ್ರಹಿಸ್ತಾ ಇದ್ದೀವಿ. ಹಾಗಾಗಿ ತಾವು ದಯಮಾಡಿ ತಮಗಿರುವಂತಹ ವಿವೇಚನೆ ಮತ್ತು ಎಲ್ಲವನ್ನು ಬಳಸಿ, ವಿವೇಚನಾತ್ಮಕವಾದಂತಹ ಒಂದು ಅಧಿಕಾರವನ್ನು ಬಳಸಿ ಪುನರ್ ತನಿಖೆಗೆ ಒಳಪಡಿಸಿ. ಅಥವಾ ಈಗ ಏನು ಎಸ್ ಐ ಟಿ ನಡೀತಾ ಇದೆ, ಎಸ್ ಐ ಟಿಯ ಕೆಳಗಡೆ ಸಂಪೂರ್ಣವಾಗಿ ಸೌಜನ್ಯಳ ಪ್ರಕರಣವೂ ಬರುವ ಹಾಗೆ ಮಾಡಿ. ನಮಗೆ ನಂಬಿಕೆ ಇದೆ ಎಸ್ ಐ ಟಿ ಮೇಲೆ. ಅಷ್ಟು ಅನುಭವ ಇರುವಂತಹ ಪ್ರಾಮಾಣಿಕ ವ್ಯಕ್ತಿಗಳು ಸೇರಿದ ಮೇಲೆ ಸತ್ಯ ಹೊರಗಡೆ ಬಂದೇ ಬರುತ್ತೆ. ಸತ್ಯವನ್ನು ಬಿಟ್ಟು ಬೇರೇನನ್ನು ಹೇಳಲಾರೆ. ನಮ್ಮನ್ನೇ ಹುಡುಕೊಂಡು ಈ ಅಮ್ಮ ಯಾಕೆ ಬಂದಿದೆ ಅಂತ ಹೇಳೋದಕ್ಕೂ ನನ್ನ ಕಾರಣಗಳಿಲ್ಲ. ಬಹುಶಃ ಅದಕ್ಕೂ ಒಂದು ಅಣ್ಣಪ್ಪನೋ, ನೀವು ನಂಬುವಂತಹ ಶ್ರೀ ಮಂಜುನಾಥೇಶ್ವರನೋ, ಅಥವಾ ಈ ದೇಶದಲ್ಲಿರುವಂತಹ ಅಷ್ಟೂ ಅಧಿದೇವತೆಗಳು ಕಾರಣ ಇರ್ಬೋದೇ ಏನೋ. ಸತ್ಯವನ್ನಷ್ಟೇ ಆಕೆ ಹೇಳ್ತಾ ಇದ್ದಾಳೆ ಅಂತ ನನ್ನ ಇನ್ನರ್ ಸೆನ್ಸಿಗೆ ನನಗನ್ಸಿರುವಂಥದ್ದು. ಸರ್ಕಾರ ಇದನ್ನು ಪರಿಗಣಿಸಿ ಯಾವ ರೀತಿಯಾದ ಆ್ಯಸಿಡ್ ಟೆಸ್ಟಿಗಾದರೂ ಹಾಕಲಿ, ಆದರೆ ನನ್ನ ಹಕ್ಕೊತ್ತಾಯ ಈ ಪ್ರಕರಣ ಇಲ್ಲಿಗೆ ನಿಲ್ಲಬೇಕು, ಆ ಪ್ರದೇಶಕ್ಕೆ ಒಂದು ಘನತೆ ಬರಬೇಕು, ಅಲ್ಲಿ ತಗುಲ್ಕೊಂಡಿರುವಂತಹ ಕಳಂಕ ತೊಳೆದೋಗ್ಬೇಕು ನೇತ್ರಾವತಿಯಲ್ಲಿ. ಇನ್ಮೇಲೆ ನೇತ್ರಾವತಿಯಲ್ಲಿ ಯಾವುದೇ ರೀತಿಯ ರಕ್ತ ಹರಿಯುವಂಥ ಕೆಲಸ ಆಗಲ್ಲ. ನಾವು ನೋಡ್ತಾ ಇದ್ದೇವೆ, ಸೌಜನ್ಯಳ ಪ್ರಕರಣದ ನಂತರದಲ್ಲಿ ನೇತ್ರಾವತಿ ಅಷ್ಟು ಕೆಂಪಾಗಿಲ್ಲ, ಸೌಮ್ಯವಾಗಿದ್ದಾಳೆ ಅಂತಂದರೆ ಏನರ್ಥ ಅಂದರೆ ಎಷ್ಟೋ ಪ್ರಕರಣಗಳಿಗೆ ನಮ್ಮ ಸೌಜನ್ಯ ಇವತ್ತು ಫುಲ್ ಸ್ಟಾಪ್ ಹಾಕಿದ್ದಾಳೆ ಅಂತ ಹೇಳುವಂಥದ್ದನ್ನು ನಾವು ಮರಿಬಾರ್ದು.
ಮಂಡ್ಯದ ಸಾಕ್ಷಿದಾರ ಮಹಿಳೆ ಎಸ್ ಐ ಟಿಗೆ ಆಗಲೇ ದೂರನ್ನು ಕೊಟ್ಟಿದ್ದರು, ಅವ್ರನ್ನೇನಾದ್ರು ಕರೆಸಿದ್ರಾ?
ಒಳ್ಳೆಯ ಪ್ರಶ್ನೆ. ಇವಾಗ ಎರಡು ಸಲ ದೂರನ್ನು ಕೊಟ್ಟಾಗಿದೆ, ಅವರು ಕೂಡ ಅವರ ಸಂಪರ್ಕದಲ್ಲಿದ್ದಾರೆ. ಬಹುಶಃ ಸದ್ಯದಲ್ಲೇ ಎಸ್ ಐ ಟಿ ಅಧಿಕಾರಿಗಳನ್ನು ಕಾಣುವಂಥದ್ದಿದೆ, ಅವರೇ ಬರಲಿಕ್ಕೆ ಹೇಳಿದ್ದಾರೆ ಅಂತ ಹೇಳುವಂಥ ವಿಚಾರ ನಿಮ್ಗೆ ಹೇಳ್ತೀನಿ. ಹೋಗ್ಬೋದು, ಬಹುಶಃ ಇದೊಂದು ಒಳ್ಳೆಯ ಬೆಳವಣಿಗೆ. ಇದು ಬುರುಡೆ ಪ್ರಕರಣವೂ ಕೂಡ ಯಾರು ಹೇಗೆ ಲೇವಡಿ ಮಾಡಿದ್ರು ಕೂಡ ಈಗ ಏನಾಗ್ತಾ ಇದೆ, ಬುರುಡೆ ಬರ್ತಾ ಇಲ್ವಾ ಅಥವಾ ಅಸ್ಥಿ ಪಂಜರಗಳು ಸಿಗ್ತಾ ಇಲ್ವಾ? ಸರಿಯಾದ ರೀತಿಯಲ್ಲಿ ಆಗಿದ್ರೆ ಎಲ್ಲವೂ ಸಿಗುತ್ತೆ, ಯಾವುದು ಕರಗೋಗಲ್ಲ ಈ ದೇಶದ ಮಣ್ಣಿನಲ್ಲಿ. ಸತ್ಯ ಅಷ್ಟು ಸುಲಭವಾಗಿ ಕರಗೋಗುವಂಥದ್ದಲ್ಲ, ಸಿಗುತ್ತೆ. ಬುರುಡೆ ಇಟ್ಕೊಂಡು ಬಂದ ಅಂತ ಹೇಳೋದು ಬೇರೆ ಮಾತು. ಯಾವುದ್ಯಾವುದೋ ಕಾರಣಕ್ಕೋಸ್ಕರ ನ್ಯಾಯವನ್ನು ಅಪೇಕ್ಷಿಸುವಂಥ ಜನ ಕೆಲವೊಂದು ಬಾರಿ ಕೆಲವೊಂದು ಹೆಜ್ಜೆಗಳನ್ನು ಇಡೋದು ಸರ್ವೇ ಸಾಮಾನ್ಯ. ಅಥವಾ ಅವರೇ ಅವ್ರದ್ದೇ ಆದಂತಹ ಕೆಲವೊಂದು ರೀತಿ ನೀತಿಗಳಲ್ಲಿ ಸತ್ಯವನ್ನು ಹುಡುಕ್ತಾ ಹೋಗಿ ಕೆಲವು ಎಡವಟ್ಟುಗಳು ಮಾಡ್ಕೊಳ್ಬೋದು, ಅದು ಬೇರೆ ವಿಚಾರ. ಆದರೆ ಸತ್ಯ ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಬಂದವರಲ್ಲಿ ಅಷ್ಟೂ ಜನರಲ್ಲಿ ಕೆಲವು ಸತ್ಯಗಳಿರುತ್ತವೆ. ಆ ಸತ್ಯಗಳನ್ನು ಹೆಕ್ಕಿ ತೆಗೆಯುವ ಕೆಲಸವನ್ನು ಎಸ್ ಐ ಟಿ ಮಾಡಬೇಕಾಗ್ತದೆ. ಸುಜಾತ ಭಟ್ ಅನ್ನೋರ ಬಗ್ಗೆಯೂ ಕೂಡ ನನ್ನ ಅಭಿಪ್ರಾಯ ಬೇರೆಯೇ ಇದೆ. ಅವ್ರನ್ನ ಅಷ್ಟು ಸಾರ ಸಗಟಾಗಿ ಎತ್ತಿ ಬಿಸಾಕ್ಲಿಕ್ಕೆ ಬರೋದಿಲ್ಲ. ತಲೆ ಕೆಟ್ಟೋಗ್ಬಿಟ್ಟಿದೆ, ವಯಸ್ಸಾಗ್ಬಿಟ್ಟಿದೆ, ನಡತೆ ಸರಿ ಇಲ್ಲ, ಇವೆಲ್ಲ ಮಾನವೀಯವಾಗಿ ಆ ಒಂದು ವ್ಯಕ್ತಿಯನ್ನು ನಾವು ಅನಲೈಸ್ ಮಾಡುವಂಥದ್ದಾಗಬೇಕು. ಏನಾಗಿತ್ತು ಸುಜಾತ ಭಟ್ ಅವರಿಗೆ, ಬಾಲಕಿಯಾಗಿದ್ದಾಗ ಏನಾಗಿತ್ತು, ಬೆಳೀತಾ ಬೆಳೀತಾ ಏನಾಗಿತ್ತು, ಅವೆಲ್ಲವನ್ನು ಅವ್ರ ಮನೆಯವರೇ ಹೇಳ್ತಾರಲ್ಲ, ಅವ್ರ ವಿರುದ್ಧವಾಗಿಯೇ ಹೇಳ್ತಾ ಬರ್ತಾರೆ. ಅದನ್ನೇ ಕನ್ಸ್ ಕನ್ಸಿಡರ್ ಮಾಡಿದ್ರೆ ಆಕೆಗೊಂದು ಮಗುವಾಗಿತ್ತು ಅಂತ ಹೇಳುವಂಥದ್ದನ್ನು ನಾವು ನಿಸ್ಸಂದೇಹವಾಗಿ ಹೇಳ್ಬೋದು. ಒಬ್ಬ ತಾಯಿಯಾಗಿ ನಿಂತಿದ್ದಾಳೆ ಆಕೆ. ಏನೇ ಆದರೂ ಅವಳ ಬಾಯಿಂದ ಕೊನೆಗೆ ಬರೋದು ಅನನ್ಯ ಭಟ್ ಇದ್ಲು. ಯಾಕೆಂದರೆ ಅವಳು ಹೆತ್ತವಳು. ತಾಯಿಯಷ್ಟೇ ಇಲ್ಲಿ ಸತ್ಯ, ತಂದೆ ಅನ್ನುವಂಥವನು ಇಲ್ಲಿ ನಂಬಿಕೆ. ನಮ್ಮ ತಾಯಿ ತೋರಿಸಿದವನೇ ನಮ್ಮ ಅಪ್ಪ ಅಂತ ನಾವು ಹೇಳ್ತಾ ಇರೋದು. ಹೆತ್ತವಳು ಅಷ್ಟೇ ನಂಬಿಕೆ, ಹೆತ್ತವಳಷ್ಟೇ ಸತ್ಯ. ಇರುಸ್ಮುರ್ಸಾಗುತ್ತೆ ಈ ವಿಚಾರವನ್ನು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ. ಇದು ಭಾಳಷ್ಟು ಜನರ ಜೀವನದಲ್ಲಿ ಹುಟ್ಟಿಸ್ದವನೇ ಆಗಿರೋದವನು ತಂದೆಯಾಗಿರುವಂಥದ್ದನ್ನು ನಾವು ನೋಡಿದ್ದೀವಿ. ಹುಟ್ಟಿಸಿದವನು ಯಾರೋ ಓಡೋಗಿದ್ದನ್ನು ನೋಡಿದ್ದೀವಿ. ಸಾಕಿದವನು ತಂದೆ ಅನ್ನಿಸ್ಕೊಂಡವನಿದ್ದಾನೆ, ಅಥವಾ ಪ್ರೆಗ್ನೆಂಟ್ ಆದವಳನ್ನ ಯಾರೋ ಮದುವೆ ಆಗಿದ್ದನ್ನು ನೋಡಿದ್ದೀವಿ. ಅಥವಾ ಇಂಪಾರ್ಟೆಂಟ್ ಆಗಿದ್ದಂತಹ ವ್ಯಕ್ತಿ ಮದುವೆ ಮಾಡ್ಕೊಂಡು ಮನೆಯಲ್ಲಿ ಆಕೆ ಪ್ರೆಗ್ನೆಂಟ್ ಆಗಿದ್ದು ಕೇಸ್ ಕೂಡ ನಮ್ಮ ಹತ್ರ ಇದೆ. ಇದನ್ನೆಲ್ಲ ನಾವು ಡಯಾಗ್ನೈಸ್ ಮಾಡ್ಕೊಂಡು ಮಾಡ್ಕೊಂಡು ಹೋಗುವಂಥ ಅವಶ್ಯಕತೆ ಇಲ್ಲ. ತಾಯಿ ಹೆತ್ತ ಹೆತ್ತಿದಾಳ, ಇದು ಯಾವುದೋ ಗಿಣಿ ಕೊಕ್ಕಿನಿಂದ ಬಿದ್ದಂಥದ್ದು ಅಥವಾ ನವಿಲಿನ ಕಣ್ಣಿನಿಂದ ಬಿದ್ದಂಥದ್ದಲ್ಲ, ತಾಯಿಯೇ ಹೆತ್ತಿರೋದು. ಸುಜಾತ ಭಟ್ ಅವರನ್ನು ನಾವು ಭಾಳ ಹ್ಯೂಮನ್ ಸ್ಪೆಕ್ಟ್ರಮಲ್ಲಿ ನೋಡಬೇಕು, ಆಕೆಯನ್ನು ಸ್ಟಡಿ ಮಾಡಬೇಕು. ಆಕೆಗೆ ಯಾಕೆ ಒಂದು ಮಗು ಹುಟ್ಟಿರಬಾರ್ದು, ಹಾಗಾದರೆ ಆ ಹುಟ್ಟಿದ ಮಗು ಎಲ್ಲಿಗೋಯ್ತು? ಇದನ್ನು ಬಹಳ ಎಕ್ಸ್ಪರ್ಟ್ಸ್ನ ಇಟ್ಕೊಂಡು, ಸೈಕ್ಯಾಟ್ರಿಸ್ಟ್ಗಳು, ಸೈಕಾಲಜಿಸ್ಟ್ಗಳು ಇಟ್ಕೊಂಡು ಮಾನವೀಯ ನೆಲೆಗಟ್ಟೆಯಲ್ಲಿ ನೆಲೆಗಟ್ಟಿನಲ್ಲಿ ನೋಡುವಂಥ ಕೆಲಸ ಮಾಡ್ತಾರೆ. ಓಡಿಸ್ಬಿಟ್ರಲ್ಲ, ಅದು ತೋರಿಸುವಂಥದ್ದು ಏನು ಅಂತಂದರೆ, ಇನ್ನೂ ನಮ್ಮ ಸಮಾಜದಲ್ಲಿ ಈ ಕ್ರೂಡ್ ಸಿಸ್ಟಮ್ ಇನ್ನೂ ಉಳ್ಕೊಂಡಿದೆ.
ಇದು ಹಳೆ ಕಾ ಒಂದು ಆಡಳಿತ ಕಾಲದಲ್ಲಿ ನಡೀತಾ ಇತ್ತು. ಅಷ್ಟೂ ಜನ ಸೇರಿ ಯೇಸುವನ್ನೇ ಶಿಲುಬೆಗೆ ಏರಿಸಿದಂತಹ ಒಂದು ಸೊಸೈಟಿ. ಕೇಳಿಸ್ಕೊಳ್ಳೋಕ್ಕೆ ತಯಾರಿಲ್ಲ, ಅವನ್ನ ಶಿಲುಬೆಗೇರಿಸು ಅಷ್ಟೇ, ಶಿಲುಬೆಗೇರಿಸು ಶಿಲುಬೆಗೇರಿಸು ಅಂತ ಹೇಳಿ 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 ಅವನು ಯಾರು ಇದ್ನೋ ಪಿಲಾತ ಅಂತ ಹೇಳುವಂಥವನು, ಅವನು ಕೈ ತೊಳ್ಕೊಂಡ್ಬಿಡ್ತಾನೆ. ತನಗಾಗಲ್ಲ, ಇನ್ನು ನಿಮ್ಮ ನಿಮ್ಮ ಮಾತು ನಡೀಲಿ, ನಾನು ಕೈ ತೊಳ್ಬಿಡ್ತೀನಿ, ಅವನ್ನ ಶಿಲುಬೆಗೇರಿಸು. ಒಬ್ಬ ಅವತ್ತು ಕಂಡಂತಹ ನಿರ್ದಯಿಯಾಗಿದ್ದಂಥ ಕಠೋರವಾದಂಥ ಒಬ್ಬ ದರೋಡೆಕೋರನನ್ನು ಬಿಡುಗಡೆ ಮಾಡ್ತಾರೆ. This is in the history. ಇವೆಲ್ಲ ಓದಬೇಕು. ಇದೇ ರೀತಿಯಾಗಿ ಪುರಾಣ ಪರಿಕಲ್ಪನೆಗಳಲ್ಲೂ ನಡೆಯುತ್ತೆ, ಎಲ್ಲ ಕಡೆಯಲ್ಲೂ ನಡೆಯುತ್ತೆ. ಶ್ರೀಕೃಷ್ಣನ ಹೇಳ್ತಿದ್ದೀನಲ್ಲ, ಶ್ರೀಕೃಷ್ಣನನ್ನು ಡೌಟ್ ಮಾಡಿ ಅವನನ್ನು ಓಡಿಸ್ಬಿಟ್ಟಿದ್ರು. ನೀನು ಆ ಶಮಂತಕ ಮಣಿಯನ್ನು ತಗೊಂಡು ಬ ತಗೊಳ್ಳದೆ ವಾಪಸ್ ಬರಬೇಡ ಅಂತ. ಒಳ್ಳೆ ಕಥೆ ಆಯ್ತಲ್ಲ, ನಾನು ವಿಷ್ಣುವಿನ ಅವತಾರ, ಇಲ್ಲಿ ಜನರನ್ನು ಬಚಾವು ಮಾಡಲಿಕ್ಕೆ ಬಂದಿದ್ದೀನಿ, ಎಲ್ಲ ರಾಕ್ಷಸರಿಂದ ಈ ಸಮುದಾಯನ ಬಚಾವು ಮಾಡಲಿಕ್ಕೆ ಬಂದಿದ್ದೀನಿ, ಆದರೆ ಈ ಜನ ನನ್ನನ್ನೇ ಇವತ್ತು ಅನುಮಾನಿಸ್ತಾ ಇದ್ದಾರಲ್ಲ ಅಂತ ಶ್ರೀಕೃಷ್ಣನಿಗೆ ಅನಿಸಿತ್ತಲ್ವ. ಕಾಡು ಮೇಡಲ್ಲಿ ಓಡಾಡ್ತಾನಲ್ವ. ಇಂಥದೇ ಸೊಸೈಟಿಗಳಲ್ಲಿ ನಾವು ಇವತ್ತಿಗೂ ಬ ಬದುಕ್ತಾ ಇರೋದು. ಇವತ್ತಿಗೂ ನಮ್ಮಂಥವರ ಹಿಂದೆ ಬೀಳ್ತಾರೆ ಬಿಟ್ಟರೆ ಬಲಾಢ್ಯರ ವಿರುದ್ಧ ಜನ ನಿಂತ್ಕೊಳ್ಳೋದನ್ನ ಇವತ್ತಿಗೂ ಕಲ್ತಿಲ್ಲ. ಇದಷ್ಟೇ ಸತ್ಯ. ಆದರೆ ನೀವುಗಳು ಮಾತನಾಡದಿದ್ದರೂ ಕೂಡ ಹೆಣಗಳು ಮಾತನಾಡುತ್ತವೆ ಸತ್ಯದ ಬಗ್ಗೆ. ಅಸ್ಥಿಗಳು ಎದ್ದು ನರ್ತಿಸುತ್ತವೆ ಸತ್ಯಕ್ಕಾಗಿ. ಇದು ತಿಳುವಳಿಕೆ ಇರಲಿ. ನಮಸ್ಕಾರ.